Hi friends, welcome back to my YouTube channel. Friends, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಮೊದಲಿನಲ್ಲಿ ಧರ್ಮ ಮತ್ತು ಕುಸುಮ ಮನೆಗೆ ಬಂದಿರ್ತಾರೆ. ಭಾಗ್ಯ, ಏನಮ್ಮ ಹೇಳ್ತಾ ಇದೆಯಾ, ಇದೆಲ್ಲ ಹೇಗಾಯಿತು ಅಂತ ಧರ್ಮ ಅವರು ಕೇಳ್ತಾ ಇರ್ತಾರೆ. ಆಗ ಕುಸುಮ ಅವರು, ನಾವು ಅಡುಗೆ ಮಾಡ್ತಾ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿರೋದು ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕದವ್ರಿಗೇ ಗೊತ್ತಿಲ್ಲ, ಅದವ್ರಿಗೆಲ್ಲ ಹೇಗೆ ಗೊತ್ತಾಗೋಕ್ಕೆ ಸಾಧ್ಯ, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ ಅಂತ ಕುಸುಮ ಹೇಳ್ತಾರೆ. ಹೌದತ್ತೆ, ನನಗೂ ಕೂಡ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದೇ ಯಾವ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನಾನು ಅಡುಗೆ ಮಾತ್ರ ಕೆಲಸ ಮಾತ್ರ ನಿಲ್ಸ್ಕೊ ನಿಲ್ಸೋದಕ್ಕೆ ಬಿಡೋದಿಲ್ಲ, ಇದಂತೂ ಸತ್ಯ ಅತ್ತೆ. ಮಾವ, ನಾನೇನಾದರೂ ಆಗಲಿ ಹೋಗ್ಬಿಟ್ಟು ಅದು ಏನೇನಾಗುತ್ತೆ ಅಂತ ನೋಡಿಕೊಂಡು ಬೇಗನೆ ಲೈಸೆನ್ಸ್ಗೆ ಒಂದು ಅಪ್ ಒಂದು ಅಪ್ಲೈ ಮಾಡಿ ಬರ್ತೀನಿ ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ಹೌದಮ್ಮ ಭಾಗ್ಯ, ನೀನು ಹೇಳ್ತಾ ಇರೋದು ನಿಜಾನೇ, ಆದಷ್ಟು ಬೇಗ ಹೋಗು. ಮತ್ತು ಭಾಗ್ಯ, ಅದಕ್ಕೆ ಬೇಕಾಗಿರೋ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ಯಾ ಅಂತ ಧರ್ಮ ಕೇಳ್ತಾರೆ. ಹೌದು ಮಾವ, ಅದನ್ನೆಲ್ಲ ನಾನು ಆಲ್ರೆಡಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ಮಾವ, ಇವಾಗಲೇ ಲೇಟ್ ಆಗಿಬಿಟ್ಟಿದೆ, ನಾನು ಹೋಗಿ ಹೋಗ್ತೀನಿ ಅಂತ ಭಾಗ್ಯ ಹೋಗೋಕ್ಕಂತ ರೆಡಿ ಆಗ್ತಾಳೆ. ಆಗ ಕುಸುಮ ಅವಳನ್ನ ತಡೆದ್ಬಿಟ್ಟು, ಭಾಗ್ಯ ಒಂದು ನಿಮಿಷ ಅಂತ ಹೇಳ್ಕೊಂಡು ಭಾಗ್ಯ ಹತ್ರ ಬಂದು ಅವಳ ಕೈನ ಹಿಡ್ಕೊಂಡು, ಯಾವುದಕ್ಕೂ ಭಯ ಪಡ್ ಪಡ್ಕೋಬೇಡ ಮಗಳೇ, ಧೈರ್ಯವಾಗಿರು, ಎಲ್ಲದೂ ಒಳ್ಳೇದಾಗತ್ತೆ ಅಂತ ಕುಸುಮ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಗುಂಡಣ್ಣ ಬಂದುಬಿಟ್ಟು, ಅಮ್ಮ ನೀನೇನು ಕೂಡ ವರಿ ಮಾಡ್ಕೋಬೇಡ, ನಿನ್ನ ಫುಡ್ಡಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಬಿ ಬರ ಬರುತ್ತೆ ಅಂತ ನೋಡು ಅಂತ ಗುಂಡಣ್ಣ ಹೇಳ್ತಾನೆ. ಆಗ ಅಲ್ಲಿಗೆ ತನ್ವಿನೂ ಕೂಡ ಬಂದುಬಿಟ್ಟು, ಹೌದಮ್ಮ ನಿನ್ನ ಫುಡ್ಡಲ್ಲಿ ಏನನ್ನು ಏನು ಕೂಡ ಪ್ರಾಬ್ಲಮ್ ಇಲ್ಲ ಅಂತ, ರಿಸಲ್ಟ್ ಬಂದೇ ಬರುತ್ತೆ, ನೀನು ಯಾವುದಕ್ಕೂ ಭಯ ಪಟ್ಕೋಬೇಡ ಅನ್ ಅಮ್ಮ ಅಂತ ತನ್ವಿ ಹೇಳ್ತಾಳೆ. ಆಗ ಸುಂದ್ರಿ ಬಂದುಬಿಟ್ಟು, ಭಾಗ್ಯ ಅದೆಷ್ಟೋ ವರ್ಷ ಆದಮೇಲೆ ಕಷ್ಟಪಟ್ಟು ಎಸ್ ಎಲ್ ಸಿನೇ ಪಾಸಾಗಿದ್ಯಂತೆ, ಅಡುಗೆಯಲ್ಲಿ ಪಂಟ್ರಾಗಿರೋ ನಿನಗೆ ಇದೆಲ್ಲ ಯಾವ ಲೆಕ್ಕ, ಸಕ್ಸಸ್ ಆಗಿ ಹಾಗೇ ಆಗುತ್ತೆ, ಹೋಗು ಭಾಗ್ಯ ಅಂತ ಸುಂದ್ರಿ ಕೂಡ ಹೇಳ್ತಾಳೆ. ಸರಿ ಮಕ್ಕಳೇ, ಇವಾಗ ಲೇಟ್ ಆಯಿತು, ಏನಾದರೂ ಇದ್ದರೆ ಫೋನ್ ಮಾಡ್ತೀನಿ, ನೀನು ಫೋನ್ ಮಾಡು, ಬೇಗ ಹೊರಡು ಅಂತ ಧರ್ಮ ಹೇಳ್ತಾರೆ. ಸರಿ ಎಲ್ರಿಗೂ ಬಾಯ್ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಇನ್ನು ಒಂದು ಕಡೆ ತಾಂಡವ್ ಮಾತ್ರ ಗಬಗಬ ಅಂತ ಊಟ ಮಾಡ್ತಾ ಇರ್ತಾನೆ. ವಾವ್, ಎಷ್ಟು ದಿನ ಆದಮೇಲೆ ಇವಾಗ ಈ ಫುಡ್ ತಿಂತಾ ಇದ್ದೀನಿ, ಎಷ್ಟೊಂದು ಚೆನ್ನಾಗಿದೆ ಈ ಫುಡ್, ಏನಾದರೂ ಸಿಕ್ಬಿಟ್ರೆ ನಾನು ಆರಾಮಾಗಿ ಡೈಲಿ ನೆಮ್ಮದಿಯಿಂದ ಕೆಲಸ ಮಾಡ್ಬೋದು, ಹೊಟ್ಟೆಗೆ ಚೆನ್ನಾಗಿರೋ ಊಟ ಸಿಕ್ಕಿದ್ರೇ ಯಾವ ಟೆನ್ಷನ್ ಇಲ್ಲದೆ ಆರಾಮಾಗಿ ಕೆಲಸ ಆಗುತ್ತೆ, ಈ ಊಟ ಮಾಡಿದವರ ಹೊಟ್ಟೆಗೆ ಅಂತೂ ತಣ್ಣಗಿರ್ಲಪ್ಪ ಅಂತ ತಾಂಡವ್ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಶ್ರೇಷ್ಠ ಕನ್ಕ ಕನ್ನಿಕಾಗೆ ಫೋನ್ ಮಾಡ್ತಾಳೆ. ವಾವ್ ಕನ್ನಿಕಾ, ನೀನು ಹೇಳ್ತಾ ಇರೋದು ನಿಜನಾ, ನನಗಂತೂ ನಂಬಕ್ಕೇನೆ ಆಗ್ತಾ ಇಲ್ಲ, ಈ ಕೆಲಸ ಏನಾದರೂ ಆದಷ್ಟು ಬೇಗ ಆಗಿಬಿಟ್ರೆ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ ಅಂತ ಕನ್ನಿಕಾ ಹೇಳ್ತಾ ಅಂತ ಶ್ರೇಷ್ಠ ಹೇಳ್ತಾ ಇರ್ತಾರೆ. ಇದ್ದರೆ ಕನ್ನಿಕಾ ಮಾತ್ರ, ನೀನೇನನ್ನು ಏನು ಕೂಡ ವರಿ ಮಾಡ್ಕೋಬೇಡ, ಆದಷ್ಟು ಬೇಗ ಈ ಕೆಲಸ ಹಾಗೆ ಆಗುತ್ತೆ, ಭಾಗ್ಯ ಬೀದಿಗೆ ಬರೋದನ್ನು ಯಾರಿಂದ ಕೂಡ ತಪ್ಪಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಶ್ರೇಷ್ಠ ಮಾತ್ರ ಖುಷಿ ಆಗಿಬಿಟ್ಟು, ಹೌದು ಅದೇ ಥರನೇ ಆಗಬೇಕು, thank you so much, thank you thank you thank you so much ಅಂತ ಹೇಳಿಬಿಟ್ಟು ಕನ್ನಿಕಾಗೆ ಹೇಳ್ಕೊಂಡು ಫೋನ್ ಕಟ್ ಮಾಡಿಬಿಟ್ಟು ಸೀದಾ ತಾಂಡವ್ ಹತ್ರ ಬಂದುಬಿಟ್ಟು, ತಾಂಡವ್ ನಿಂಗೊಂದು ಗುಡ್ ನ್ಯೂಸ್ ಇದೆ, ಈ ವಿಷಯ ಏನಾದರೂ ಕೇಳಿದರೆ ನನಗಿಂತ ಜಾಸ್ತಿ ನೀನೇ ಖುಷಿ ಪಡ್ತೀಯಾ ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದಾ, ಹಾಗಾದರೆ ಅದೇನು ಅಂತ ತಾಂಡವ್ ಕೇಳ್ತಾನೆ. ನೋಡು, ಆ ಭಾಗ್ಯನ ಬಿಸ್ನೆಸ್ ಎಲ್ಲ ಒಂದು ಬಂದ್, ಇವತ್ತಿಂದ ಎಲ್ಲದನ್ನ ಎಲ್ಲ ಕೆಲಸವನ್ನು ಬಂದ್ ಮಾಡಿ ಸುಮ್ಮನೆ ಅವಳು ಮನೆಯಲ್ಲೇ ಇರಬೇಕು, ಆ ಥರ ನನ್ನ ಪ್ಲ್ಯಾನ್ ಸಕ್ಸಸ್ ಆಗಿದೆ ಅಂತ ಶ್ರೇಷ್ಠ ಹೇಳ್ ಹೇಳ್ಬೇಕಾದ್ರೆ, ಅಂದರೆ ನೀನು ಹೇಳ್ತಾ ಇರೋದು ಏನು, ಅವಳೇನಾದರೂ ಪ್ಲ್ಯಾನ್ ಅನ್ನ ಸಕ್ಸಸ್ ಮಾಡಿಬಿಟ್ಲಾ ಅಂತ ತಾಂಡವ್ ಕೇಳ್ತಾನೆ. ಹೌದು, ನಾವು ನಾವು ಮಾಡಿರೋ ಪ್ಲ್ಯಾನ್ ಎಲ್ಲ ಕೂಡ ಸ ಕೆನ್ ಕನ್ನಿಕಾ ಕೆಲಸ ಮಾಡಿದಾಳೆ. ಆ ಭಾಗ್ಯನ ಮನೆ ಮನೆ ಮೇಲೆ ಇವಾಗ ಫುಡ್ ಆಫೀಸರ್ ಎಲ್ಲ ರೈಡ್ ಮಾಡಿಬಿಟ್ಟು ಅವಳ ಫುಡ್ನೆಲ್ಲ ಸೀಸ್ ಮಾಡಿಬಿಟ್ಟಿದ್ದಾರಂತೆ ಅಂತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ವಾವ್, ನನಗಂತೂ ಇವತ್ತು ಎಷ್ಟೊಂದು ಖುಷಿ ಆಗ್ತಾಯಿದೆ, ಇವತ್ತು ಎರಡೆರಡು ಹ್ಯಾಪಿ ಥಿಂಗ್ ನಡೀತಿದೆ, ಒಂದು ಒಂದು ಒಳ್ಳೆ ಊಟ ಸಿಕ್ಕಿದೆ, ಅದಾದಮೇಲೆ ಆ ಎಮ್ಮೆ ಭಾಗ್ಯ ಕೆಲಸ ಎಲ್ಲ ಕಳ್ಕೊಂಡು ಬೀದಿಗೆ ಬರಬೇಕು, ಹಾಗೆ ನಮ್ಮ ಅಪ್ಪ ಅಮ್ಮನ ಕೂಡ ಅವಳು ನಂಬಿಕೊ ಅವಳನ್ನ ನಂಬ್ಕೊಂಡಿರೋದಕ್ಕೆ ಯಾವ ಗತಿ ಬಂತು ಅಂತ ಅವರಿಗೂ ಕೂಡ ಗೊತ್ತಾಗಬೇಕು. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಶ್ರೇಷ್ಠ, ಇದೇ ಖುಷಿಯಲ್ಲಿ ಒಂದು ಕೆಲಸ ಮಾಡ್ತೀಯಾ, ಇವತ್ತು ನೈಟ್ಗೂ ಇದೇ ಫುಡ್ನ ಆರ್ಡರ್ ಮಾಡಿಬಿಡ್ತೀಯಾ ಅಂತ ತಾಂಡವ್ ಕೇಳ್ತಾ ಇರಬೇಕಾದ್ರೆ, ಆಗಲಿ ತಾಂಡವ್, ಇದೇ ಫುಡ್ನ ಆರ್ಡರ್ ಮಾಡ್ತೀನಿ ಅಂತ ಶ್ರೇಷ್ಠ ಕೂಡ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭಾಗ್ಯ ಲೈಸೆನ್ಸ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಬರ್ತಾಳೆ. ಆಗ ಅವರೆಲ್ಲ ಭಾಗ್ಯನ ಮನೆಯಿಂದ ಸೀಸ್ ಮಾಡಿರೋ ಊಟನ ಎಲ್ಲರೂ ಮಾಡ್ತಾ ಇರ್ತಾರೆ. ಎಷ್ಟೊಂದು ದಿನ ಆದಮೇಲೆ ಇವಾಗ ಇಂಥ ಒಳ್ಳೆ ರುಚಿಯಾಗಿರೋ ಊಟ ಸಿಕ್ಕಿದೆ, ಯಾರು ಕೂಡ ಊಟನ ವೇಸ್ಟ್ ಮಾಡಬೇಡಿ ಅಂತ ಒಬ್ಬರು ಹೇಳ್ತಾ ಇರ್ತಾರೆ. ಹೌದು ಸರ್, ದಿನ ಇಂಥ ಊಟ ಸಿಕ್ಕಿದ್ರೆ ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ವಾ, ಇಷ್ಟೊಂದು ದಿನ ಆದಮೇಲೆ ಇಷ್ಟು ಒಳ್ಳೆ ಕೈ ರುಚಿ ಇರೋ ಊಟ ಸಿಕ್ಕಿದೆ ಅಂತ ಅವರೆಲ್ಲ ಹೇಳ್ತಾ ಇರ್ತಾರೆ. ಭಾಗ್ಯ ಅದೆಲ್ಲ ಕೇಳಿಸ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಸರ್, ಅದೇ ಕೆಳಗಡೆ ಬಾಕ್ಸಲ್ಲಿ ಸ್ವೀಟ್ ಇದೆ, ಅದನ್ನು ಕೂಡ ತುಂಬ ಚ ಅದನ್ನು ಕೂಡ ಟೇಸ್ಟ್ ಮಾಡಿ ಅಂತ ಹೇಳ್ತಾಳೆ. ಅವರು ಕೂಡ ಟೇಸ್ಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ, ಯಾರಮ್ಮ ನೀನು ಅಂತ ಕೇಳ್ತಾರೆ. ಸರ್, ನಾನು ಈ ಫುಡ್ನೆಲ್ಲ ಇದೆಯಲ್ಲ ಅದೆಲ್ಲ ನಾನೇ ಮಾಡಿರೋದು, ನನ್ನ ಹೆಸರು ಭಾಗ್ಯ ಅಂತ ಹೇಳ್ತಾಳೆ. ಹೌದಾ, ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ, ನಿನ್ನ ಕೈ ರುಚಿ ಅಂತೂ ತುಂಬಾ ಅದ್ಭುತವಾಗಿದೆ, ನೀನೇನಾದರೂ ಅಡುಗೆ ಕ್ಲಾಸ್ ತೊಗೊಳ್ಳೋ ಹಾಗಿದ್ರೆ ಹೇಳಮ್ಮ, ನನ್ನ ಹೆಂಡ್ತಿನೂ ಕೂಡ ಕಳಿಸ್ಬಿಡ್ತೀನಿ ಅಂತ ಅದರಲ್ಲಿ ಒಬ್ಬರು ಕೇಳಿ ಹೇಳ್ತಾರೆ. ಆಗ ಭಾಗ್ಯ ನಗ್ತಾ ಇರ್ತಾಳೆ. ಆಗ ಭಾಗ್ಯ ಮನೆಯಿಂದ ಸೀಸ್ ಮಾಡಿರೋ ಆಫೀಸರ್ ಅಲ್ಲಿ ಬಂದುಬಿಟ್ಟು, ಏನಮ್ಮ ಇಷ್ಟು ಬೇಗ ಬಂದುಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಆಗ ಹೌದು ಸರ್, ಬೇಗನೆ ಬಂದೆ, ಅದು ಲೈಸೆನ್ಸ್ಗೆ ಅಪ್ಲೈ ಮಾಡಬೇಕಲ್ವಾ, ಅದಕ್ಕೆ ಬಂದೆ ಅಂತ ಭಾಗ್ಯ ಹೇಳ್ತಾಳೆ. ಏನಪ್ಪ ಇವರು ಅವ್ರ ಹತ್ರ ಬೇಗ ಅಪ್ಲಿಕೇಶನ್ ಹಾಕ್ಸ್ ಎಲ್ಲ ಫಿಲ್ ಮಾಡಿಸ್ಕೊ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅದರಲ್ಲಿ ಒಬ್ಬ ಹೇಳ್ತಾನೆ. ಆಗ ಭಾಗ್ಯ ಅಲ್ಲಿಂದ ಹೊರಡೋಕಂತ ರೆಡಿ ಆಗ್ತಾಳೆ. ಇರಮ್ಮ, ಈ ದುಡ್ಡನ್ನೆಲ್ಲ ಇಲ್ಲೇ ಕೊಟ್ಬಿಟ್ಟು ಹೋಗು ಅಂತ ಭಾಗ್ಯ ಅಂತ ಆಫೀಸರ್ ಹೇಳ್ತಾರೆ. ಆಗ ಭಾಗ್ಯ ಅವರಿಗೆ ಕೊಡಬೇಕಾಗಿರೋ ದುಡ್ಡನ್ನು ಕೊಟ್ಬಿಟ್ಟು, ಸರ್ ಇವಾಗ ನಾನು ಸ್ಯಾಂಪಲ್ಗಂತ ಇನ್ನೂ ಸ್ವಲ್ಪ ಊಟ ತಂದಿದ್ದೀನಿ, ಅದೇನು ಮಾಡಲಿ ಅಂತ ಭಾಗ್ಯ ಕೇಳ್ತಾರೆ. ಅದನ್ನ ಇಲ್ಲೇ ಇಟ್ಬಿಟ್ಟು ಹೋಗು, ಏನು ಫಿಲ್ ಮಾಡಬೇಕು ಅದೆಲ್ಲ ಮಾಡು ಅಂತ ಹೇಳ್ತಾರೆ. ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಇನ್ನೊಂದು ಕಡೆ ಅಲ್ಲಿ ಊಟ ಮಾಡ್ತಾ ಇರೋರು, ಸರ್ ಇದನ್ನು ಯಾಕೆ ಸರ್ ಲ್ಯಾಬ್ ಕಳಿಸ್ಬೇಕು, ಈ ರುಚಿ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ, ಇದನ್ನು ಲ್ಯಾಬ್ ಕಳಿಸೋ ಅವಶ್ಯಕತೆಯೇ ಇಲ್ಲ, hundred percent quality food sir, ಬೇಕಾದರೆ ನೀವು ಒಂದ್ಸರಿ ಟೇಸ್ಟ್ ಬೇಕಾದರೆ ಮಾಡಿ ಮಾಡಿ ನೋಡಿ ಸರ್, ಅದು ಎಕ್ಸ್ಪೀರಿಯನ್ಸ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇಂಥ ಟೇಸ್ಟ್ ಆಗಿರೋ ಫುಡ್ನ ನಾನು ಯಾವತ್ತೂ ಕೂಡ ತಿಂದೇ ಇಲ್ಲ ಸರ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ಇನ್ಸ್ಪೆಕ್ಟರ್ಗಂತೂ ತುಂಬಾ ಕೋಪ ಬಂದುಬಿಟ್ಟು, ಓ ಹಾಗಾದರೆ ಹೌದಾ, ನಾಳೆಯಿಂದ ನನ್ನ ಸೀಟಲ್ಲಿ ನೀವೇ ಕೂತ್ಕೊಂಬಿಡಿ, ಎಲ್ಲದನ್ನು ಕೂಡ ನೀವೇ ಹೇಳೋದಾದರೆ ನಾನು ಯಾಕ್ರಿ ಇಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾನೆ. ಸ ಸಾರಿ ಸರ್ ಅಂತ ಅವ್ನು ಹೇಳ್ಬಿಟ್ಟು, ಹಾಗಾದರೆ ಈ ಬಾಕ್ಸಲ್ಲಿ ತೊಗೊಂಡು ಬಾಕ್ಸಲ್ಲಿರೋ ಫುಡ್ನ ತೊಗೊಂಡೋಗಿ ನಾನು ಲ್ಯಾಬ್ಗೆ ಕಳಿಸ್ಲಾ ಅಂತ ಆ ವ್ಯಕ್ತಿ ಕೇಳಿದಾಗ, ನೋಡಿ ಇವತ್ತು ಬೇಡ ನಾಳೆ ಕಳಿಸಿ ಅಂತ ಹೇಳ್ತಾನೆ. ಆಗ ಸರ್ ನಾಳೆಗೆ ಅಂತಂದರೆ ಫುಡ್ ಹಾಳಾಗಲ್ವಾ ಅಂತ ಆ ವ್ಯಕ್ತಿ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ, ನನಗೆ ಬೇಕಾಗಿರೋದು ಅದೇ ತಾನೇ ಅಂತ ಹೇಳ್ಕೊಂಡು ಆಫೀಸರ್ ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ಪೂಜಾ ನಮಸ್ಕಾರ ಮಾಡ್ದ.
ಮಾಡಿದೆ, ಇವಾಗ ಎಷ್ಟೊತ್ತಾಯಿತು, ಎಲ್ಲಿ ಇವನು ಹುಡ್ಕೊಂಡು ಹೋಗ್ಬಿಟ್ಟು ಒಂದು ನಮಸ್ಕಾರ ಮಾಡಬೇಕು ಅಂತ ಪೂಜಾ ಕಿಶನ್ನ ಹುಡ್ಕೊಂಡು ಬರ್ತಾಳೆ. ಅವಳು ಅವರು ಜಿಮ್ ಏರಿಯಾದಲ್ಲಿ ಇರ್ತಾರೆ. ಬಾಸು ಅಂತ ಹೇಳ್ಕೊಂಡು ಬರ್ತಾಳೆ. ಏನಮ್ಮಿ ಇವಾಗ ನಮಸ್ಕಾರ ಮಾಡೋಕ್ಕೆ ಬಂದ್ಯಾ ಅಂತ ಕಿಶನ್ ಕೇಳ್ತಿರ್ಬೇಕಾದ್ರೆ ಹೌದು ಅಂತ ಪೂಜಾ ಹೇಳ್ತಾಳೆ. ನೋಡು ಇವಾಗ ನಿನ್ನ ನಮಸ್ಕಾರಕ್ಕೆ ಒಂದು ದೊಡ್ಡ ನಮಸ್ಕಾರ, ಇವಾಗ ನಿನ್ನ ನಮಸ್ಕಾರ ಅಂದಿದ್ನೆಲ್ಲ ಬಿಟ್ಬಿಡು, ಇಲ್ಲಿಗೇನೆ ನನಗಂತೂ ಅದರಿಂದ ಸಾಕಾಗ್ಬಿಟ್ಟಿದೆ ಅಂತ ಕಿಶನ್ ಹೇಳ್ತಾನೆ. ಸರಿ ಹಾಗಾದರೆ ಸೋತೆ ಅಂತ ಒಪ್ಕೊತೀಯಾ ಅಂತ ಪೂಜಾ ಕೇಳ್ತಾಳೆ. ಹೌದಮ್ಮ ತಾಯಿ, ನಿನ್ನ ಮುಂದೆ ನಾನು ಸೋತೆ ಅಂತ ಒಪ್ಕೊತೀನಿ, ಇವಾಗ ಈ ನಮಸ್ಕಾರ ಗೇಮ್ಸ್ ಗೇಮ್ ಎಲ್ಲ ಬಿಟ್ಬಿಟ್ಟು ನೋಡು, ನಂದು ನನ್ನ ಟೇಬಲ್ ಮೇಲೆ ಒಂದು ಇಂಪಾರ್ಟೆಂಟ್ ಫೈಲ್ ಇದೆ, ಅದರ ಒಳಗಡೆ ಒಂದು ಡಾಕ್ಯುಮೆಂಟ್ ಇದೆ, ಅದನ್ನು ನೀಟಾಗಿ ಸಿಸ್ಟಮ್ಗೆ ಅಪ್ಲೋಡ್ ಮಾಡು ಸರಿನಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಪೂಜಾ ಹೇಳ್ಕೊಂಡು ಪೂಜಾ ಅಲ್ಲಿಂದ ಕ್ಯಾಬಿನ್ಗೆ ಹೋ ಎಂಟ್ರಿ ಆಗ್ತಾ ಇರಬೇಕಾದ್ರೆ ಡೋರ್ ಹತ್ರ ಬರುವಾಗಲೇ ಒಂದು ಮೇಲ್ಗಡೆಯಿಂದ ಸ್ವಲ್ಪ ಕಲರ್ ವಾಟ್ರ್ ಅವಳ ಮೇ ಮೈ ಮೇಲೆ ಬಿದ್ದುಬಿಡುತ್ತೆ. ಆಗ ಪೂಜಾನ ಹತ್ರ ಕಿಶನ್ ಬಂದುಬಿಟ್ಟು, ಏನು ನನ್ನನ್ನೇ ಇವಾಗ ಎಷ್ಟೊಂದು ಟಾರ್ಚರ್ ಕೊಟ್ಟದ್ದು ಕೊಟ್ಟು ಸೋಲ್ಸೋದಕ್ಕೆ ಹೊರಟಿದ್ಯಾ, ಹೇಗೆ ನಮ್ಮ ಹತ್ರನೇ ನಿನ್ನ ಆಟ ಎಲ್ಲ ನಡೆಯಲ್ಲ, ಇವಾಗ ನನ್ನನ್ನು ಏನಾದರೂ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ, ಹೋಗೆ ಸುಮ್ಮನೆ ಹೋಗ್ಬಿಟ್ಟು ಕೆಲಸ ನೋಡ್ಕೊಳ್ಳೋ ಅಂತ ಹೇಳಿ ಕಿಶನ್ನು ಪೂಜಾಗೆನೆ ಬೈದ್ಬಿಟ್ಟು ಅಲ್ಲಿಂದ ಕಳಿಸ್ತಾನೆ. ಅಂತೂ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಭಾಗ್ಯ, ಹೌದತ್ತೆ ಇವಾಗ ನಾನು ಎಲ್ಲದನ್ನು ಕೂಡ ಲೈಸೆನ್ಸ್ಗೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ, ಎಲ್ಲದೂ ಒಳ್ಳೇದಾಗತ್ತೆ ಅಂತ ಅನಿಸುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅನಿಸುತ್ತೆ ಅನಿಸುತ್ತೆ ಏನೋ ಹಾಗೆ ಆಗುತ್ತೆ, ನೀನು ಮಾಡಿರೋ ಎಲ್ಲ ಅಡುಗೆನ ಸರಿಯಾಗಿಲ್ಲ ಅಂತಂದರೆ ಅವ್ರ ನಾಲ್ಗೆನೇ ಸರಿಯಾಗಿಲ್ಲ ಅಂತ ಅರ್ಥ ಅಂತ ಕುಸುಮ ಹೇಳ್ತಾರೆ. ಅತ್ತೆ ಇನ್ನೊಂದು ವಿಷಯ, ನಾನು ಇವಾಗ ಇಲ್ಲಿಗೆ ಲೈಸೆನ್ಸ್ ಅಪ್ಲೈ ಮಾಡೋಕ್ಕೆ ಬಂದಾಗ ನಮ್ಮ ಮನೆಯಿಂದ ಸೀಸ್ ಮಾಡಿ ಮಾಡ್ಕೊಂಡು ಬಂದಿದ್ರಲ್ಲ ಅದೇ ಊಟನ ಮಾಡ್ತಾಯಿದ್ರು ಅತ್ತೆ, ಎಲ್ಲರೂ ಕೂಡ ಊಟನ ಹೊಗಳಿದ್ರು ಅಂತ ಭಾಗ್ಯ ಹೇಳ್ತಾಳೆ. ಹೌದು ಮತ್ತೆ ನಿನ್ನ ಕೈ ರುಚಿ ಅಷ್ಟೊಂದು ಸರಿಯಾಗಿರುತ್ತೆ, ನಿನ್ನೆ ಅವ್ನು ಬಂದಿದ್ನಲ್ಲ ಅವನೇನು ಸರಿಯಾಗಿಲ್ಲ ಅನಿಸುತ್ತೆ, ಎಲ್ಲದನ್ನೂ ಒಳ್ಳೇದಾಗತ್ತೆ ಮಗಳೇ, ನೀನೇನು ಕೂಡ ಟೆನ್ಷನ್ ಮಾಡ್ಕೋಬೇಡ ಅಂತ ಕುಸುಮ ಭಾಗ್ಯಂಗೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಆಯ್ ಗೌರವ, ಅದೇ ಎಲ್ಲಿಂದ ಫುಡ್ ಹಾಡ್ ನೀವು ಎಲ್ಲಿಂದ ಫುಡ್ ಆರ್ಡರ್ ಮಾಡ್ತಿದ್ರಲ್ಲ ಆ ಫುಡ್ ಅಂತೂ ತಾಂಡವ್ಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ, ಅದು ತಾಂಡವ್ದು ಸ್ಟಮಕ್ ಬೇರೆ ಅಪ್ಸೆಟ್ ಆಗಿದೆ, will you please order it ಅಂತ ಶ್ರೇಷ್ಠ ಕೇಳ್ತಾಳೆ. ಓ ಅದಾ, ಇರಿ ಒಂದು ನಿಮಿಷ ಅಂತ ಹೇಳ್ಕೊಂಡು ಭಾಗ್ಯ ಕೊಟ್ಟಿರೋ ಪಾಂಪ್ಲೆಟ್ ತಗೊಂಡು ಶ್ರೇಷ್ಠ ಕೊಟ್ಬಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಅವರೇ ಆರ್ಡರನ್ನು ಅಲ್ಲಿಗೆ ತಲುಪಿಸ್ಬಿಡ್ತಾರೆ ಅಂತ ಗೌರವ್ಗೆ ಗೌರವ್ ಹೇಳ್ತಾರೆ. ಹೇಳ್ತಾ ಹೇಳ್ಬಿಡ್ತಾರೆ. ಹೋದ ಅಂತ ಹೌದಾ ಅಂತ ಹೇಳಿ ಹೇಳ್ಕೊಂಡು ಶ್ರೇಷ್ಠ ಭಾಗ್ಯ ನಂಬರ್ಗೆ ಕಾಲ್ ಮಾಡಿಬಿಡ್ತಾಳೆ. ಆಗ
ಭಾಗ್ಯ ಫೋನ್ ರಿಸೀವ್ ಮಾಡ್ತಾಳೆ. ಈ ಕಡೆಯಿಂದ ಶ್ರೇಷ್ಠ ಅಲೋ ಅಂತಿದ್ದಂಗೆ ಆ ಕಡೆಯಿಂದ ಭಾಗ್ಯ ಕೈ ತುತ್ತು ಮನೆ ಊಟ ಸರ್ವಿಸ್ ಹೇಳಿ ಏನಾಗಬೇಕಿತ್ತು ಅಂತ ಭಾಗ್ಯ ಕೇಳ್ತಾಳೆ. ಭಾಗ್ಯನ ವಾಯ್ಸ್ ಅಂತೂ ಕೇಳಿಕೊಂಡು ಶ್ರೇಷ್ಠ ತುಂಬಾ ಶಾಕ್ ಆಗಿಬಿಟ್ಟು, ಓ ಹಾಗಾದರೆ ಈ ಊಟ ಮಾಡ್ತಾ ಇರೋದು ಭಾಗ್ಯನ, ಭಾಗ್ಯನ ಊಟ ಸರ್ವಿಸಾ ಅಂತ ಹೇಳ್ಕೊಂಡು ಶ್ರೇಷ್ಠ ಹಾಗೆ ಫೋನ್ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆಯಿಂದ ಭಾಗ್ಯ ಹಲೋ ಯಾರು ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳ್ಕೊಂಡು ಫೋನ್ನಾಗೆ ಇಟ್ಬಿಡ್ತಾಳೆ. ಹಾಗಾದರೆ ಇವಾಗ ಮೊನ್ನೆಯಿಂದ ಊಟ ತಿಂದ್ಬಿಟ್ಟು ತಾಂಡವ್ ಅಷ್ಟೊಂದು ಹೊಗಳ್ತಾ ಇರೋದು ಆ ಭಾಗ್ಯನ ಭಾಗ್ಯ ಮಾಡಿದ ಊಟನ ಇಂಡೈರೆಕ್ಟಾಗಿ ತಾಂಡವ್ಗೆ ಇವಾಗ ಹತ್ರ ಆಗ್ತಾ ಇದ್ದಾಳೆ ಛೇ ಅಂತ ಅನ್ಕೊ ಹೇಳ್ಕೊಂಡು ಶ್ರೇಷ್ಠ ಹಣೆ ಚಚ್ಕೊತ ಇರ್ತಾಳೆ. ಆವಾಗ ಅಲ್ಲೇ ನಿಂತ್ಕೊಂಡಿರೋ ಗೌರವ್ what happen ಶ್ರೇಷ್ಠ ಅಂತ ಕೇಳ್ತಾನೆ. ಏನಿಲ್ಲ ಏನಿಲ್ಲ ಅಂತ ಹೇಳ್ಕೊಂಡು ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಇನ್ನು ಒಂದು ಕಡೆ ಪೂಜಾ ಮಾತ್ರ ಇಡಿಯಟ್, ನನ್ನ ಹೇರ್ ಮೇಲೆಲ್ಲ ಕಲರ್ ಹಾಕ್ಬಿಟ್ಟ ಅಂತ ಹೇಳ್ಕೊಂಡು ಕೋಪ ಮಾಡಿಕೊಂಡು ತನ್ನ ಕ್ಯಾಬಿನ್ ಹತ್ರ ಹೋಗಿ ಕೂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಕಿಶನ್ ಅಲ್ಲಿ ಫೋನಲ್ಲಿ ಮಾತಾಡ್ಕೊಂಡು, ಏನು ಮಚ್ಚ ಗೊತ್ತಾ, ನಮ್ಮ ಆಫೀಸಲ್ಲಿ ಒಂದು ಪಟಾಕಿ ಜೋರಾಗಿ ಸೌಂಡ್ ಮಾಡ್ತಾಯಿತ್ತು, ಅದ್ರ ಮೇಲೆ ಇವಾಗ ನಾನೊಂದಷ್ಟು ನೀರು ಹಾಕ್ಬಿಟ್ಟೆ, ಇವಾಗ ಅದು ಟುಸ್ ಪಟಾಕಿ ಆಗಿದೆ ಅಂತ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಆಗ ಪೂಜಾ ಕೋಪ ಮಾಡ್ಕೊಂಡು, ಏ ಇವಾಗ ನನ್ನ ಬಗ್ಗೆನೇ ನಿನ್ನ ಫೋನಲ್ಲಿ ಮಾತಾಡ್ತಾ ಇದೆಯಾ ಅಂತ ಪೂಜಾ ಕೇಳ್ತಿರ್ಬೇಕಾದ್ರೆ, ಇಲ್ಲಪ್ಪ ನಾನು ನಿನ್ನ ಬಗ್ಗೆ ಮಾತಾಡ್ತಾ ಇಲ್ಲ, ನನ್ನ ಫೋನಲ್ಲಿ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿರೋದು, ನೀನು ನಿನ್ನ ಬಗ್ಗೆ ಅಂತ ಅಂದ್ಕೊಂಡಾ ಅಂತ ಕಿಶನ್ ಜ ನಗ್ತಾ ಹೇಳ್ತಾ ಇರಬೇಕಾದ್ರೆ ಪೂಜಾ ಮಾತ್ರ ಕೋಪ ಮಾಡಿಕೊಂಡು ಅಲ್ಲೇ ಇರೋ ಪೇಪರ್ ಮೇಲೆ ಇರೋ ವೇಟರ್ನ ತಗೊಂಡು ತ ಹಾಗೆ ಕಿಶನ್ ಕೈ ಮೇಲೆ ಜೋರಾಗಿ ಕುಟ್ಬಿಡ್ತಾಳೆ. ಆಗ ಅವನಿಗೆ ತುಂಬಾ ನೋವಾಗ್ತಾ ಇರುತ್ತೆ. ಅಯ್ಯೋ ಸಾರಿ ಮಚ್ಚ, ನೋಡೇ ಇಲ್ಲ ನಿನ್ನ ಕೈ ಇರೋದು ಹಾಗೆ ಇಟ್ಬಿಟ್ಟೆ ಅಂತ ಹೇಳ್ಕೊಂಡು ಎಲ್ಲಿ ನೋಡೋಣ ತೋರಿಸು ಅಂತ ಹತ್ರ ಬಂದ ಬಂದುಬಿಟ್ಟು ತನ್ನ ಹೀಲ್ಸ್ ಚಪ್ಪಲಿಯಿಂದನೇ ಅವನ ಕಾಲನ್ನು ಮತ್ತೆ ತೊಳೆದ್ಬಿಡ್ತಾಳೆ. ಅಯ್ಯೋ ಸಾರಿ ಮಚ್ಚ, ಬೇಕು ಅಂತ ಮಾಡಿಲ್ಲ, ನಿಂಗೆ ನೋವಾಯ್ತಾ, ಸರಿ ಇವಾಗ ನಿಂಗೆ ಏನಾಗಿದೆ, ನೋವಾಗಿದೆ ಅಂತ ನನಗೆ ಅದನ್ನೆಲ್ಲ ನೋಡಿಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಟೈಮ್ ಬೇರೆ ಆಗೋಯ್ತು, ನಾನು ಈ ಕಲರ್ನೆಲ್ಲ ತೊಳ್ಕೊಂಡು ನಾನು ಮನೆಗೆ ಹೋಗ್ತೀನಿ ಬಾಯ್ ಅಂತ ಹೇಳ್ಕೊಂಡು ಪೂಜಾ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಮನೆಗಂತ ಹೊರಟ್ಬಿಟ್ಟು ರೆಡಿಯಾಗಿ ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ತಾಂಡವ್ ಬರ್ತಾನೆ. ತಾಂಡವ್ ಇವಾಗ ಮನೆಗೆ ಹೊರಡೋಣ, ಟೈಮ್ ಆಯಿತು ಅಂತ ಹೇಳ್ತಾಳೆ. ಶ್ರೇಷ್ಠ ಕೇಳ್ತಾಳೆ, ಇರು ಒಂದು ಸ್ವಲ್ಪ ಕೆಲಸ ಇದೆ ತಾ ಅಂತ ತಾಂಡವ್ ಹೇಳ್ತಾನೆ. ನಾನು ಆವಾಗಲೇ ಫುಡ್ ಆರ್ಡರ್ ಮಾಡೋಕ್ಕೆ ಕೇಳಿದ್ದೆ ಅಲ್ಲ, ಸಾಯಂಕಾಲ ಊಟಕ್ಕೆ ನೀನು ಅದನ್ನು ಆರ್ಡರ್ ಮಾಡಿದ್ಯಾ ಅಂತ ಕೇಳಿ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಓ ತಾಂಡವ್ ನಾನು ಅದನ್ನು ಮರ್ತೋಗ್ಬಿಟ್ಟೆ ಅಂತ ಶ್ರೇಷ್ಠ ಹೇಳ್ತಾಳೆ. ಏನು ನಾನು ಆಗಲೇ ಅಷ್ಟು ಹೇಳಿದ್ರು ನೀನು ಮರ್ತೋಗ್ಬಿಟ್ಟಿದ್ಯಾ, ಏನು ಫುಡ್ ಆ ಫುಡ್ಡಂತೂ ಅಷ್ಟೊಂದು ಚೆನ್ನಾಗಿದೆ, ಇವಾಗ ಬೇರೆ ಫುಡ್ ಇಲ್ಲ ಅಂತ ಇಲ್ಲ ಅಂದರೆ ನನಗೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ ಅಂತ ನಿನಗೆ ನಾನು ಹೇಳಿದ್ದೀನಿ ತಾನೇ, ಅಷ್ಟು ಹೇಳಿದ್ರು ನೀನು ಕೂಡ ನೀನು ಮತ್ತೆ ಮರ್ತಿದ್ಯಾ ಅಂತ ರಾತ್ ರಾತ್ರಿಗೆ ಏನೇ ಆದರೂ ಆಗಲಿ ಅದು ನನಗೆ ಆ ಊಟ ಬೇಕೇ ಬೇಕು, ಅದಷ್ಟು ಚೆನ್ನಾಗಿದೆ, ಆ ಊಟ ರುಚಿನ ಮರೆಯೋಕ್ಕೆ ಆಗಲ್ಲ ಅಂತ ತಾಂಡವ್ ಹೊಗಳ್ತಾ ಇರಬೇಕಾದ್ರೆ, will you stop it Tandav, ಎಷ್ಟು ಅಂತ ಹೊಗಳ್ ಊಟ ಹೊಗಳ್ತೀಯಾ ಅಂತ ಶ್ರೇಷ್ಠ ಕೋಪ ಮಾಡ್ಕೊಂಡು ಕೇಳ್ತಾಳೆ. ಅಯ್ಯೋ ಚೆನ್ನಾಗಿರೋದನ್ನ ಹೊಗಳೋದ್ರಲ್ಲಿ ತಪ್ಪೇನಿದೆ, ಆ ಊಟ ಚೆನ್ನಾಗಿತ್ತು ಅದಕ್ಕೆ ಹೊಗಳ್ತಾ ಇದ್ದೀನಿ, ಹೊಗಳಿ ಹೊಗಳಿದ್ರೆ ಆ ದೇವರು ದೇವರು ಕೂಡ ನನ್ನನ್ನು ಮೆಚ್ಚಲ್ಲ ಅಂತ ತಾಂಡವ್ ಹೇಳ್ತಾ ಇರಬೇಕಾದ್ರೆ ಆಗ ಅಲ್ಲಿಗೆ ಗೌರವ್ ಬರ್ತಾನೆ. ಓ ಶ್ರೇಷ್ಠ, ನೀನು ಅವಾಗ ಯಾಕೆ ಆ ಥರ ಫುಡ್ ಆರ್ಡರ್ ಮಾಡೋಕ್ಕೆ ಕಾಲ್ ಮಾಡಿ ಯಾಕೆ ಆ ಥರ ಮಾಡಿದ್ದು ಅಂತ ನನಗೆ ಈಗ ಗೊತ್ತಾಯಿತು. ಯಾಕೆ ಅಂದರೆ ಶ್ರೇಷ್ಠ ಆ ಥರ ಪ್ರಾಬ್ಲಮ್ ಆಗಿರುವಾಗ ನನ್ನ ಹತ್ರನೂ ಕೂಡ ಒಂದು ಮಾತು ಹೇಳ್ಬೋದಿತ್ತಲ್ವಾ ಅಂತ ಗೌರವ್ ಹೇಳ್ತಾನೆ. ಅಲ್ಲಿ ಬಂದು ಏನು ಶ್ರೇಷ್ಠ ಹಾಗಾದರೆ ನೀನು ಅವಾಗ ಕಾಲ್ ಮಾಡಿದ್ದ ಮಾಡಿದ್ಯಾ ಅಂತ ತಾಂಡವ್ ಕೇಳ್ತಾನೆ. ಅದು ಏನಾಯಿತು ಅಂತಂದರೆ ನಾನು ಹೇಳ್ತೀನಿ, ಫುಡ್ನ ಅವರು ಸಪ್ಲೈ ಮಾಡ್ತಿದ್ರಲ್ಲ ಅವರು ಇವಾಗ ಟೆಂಪರರಿಯಾಗಿ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರಂತೆ ಗೌರವ್ ಅಂತ ಗೌರವ್ ಹೇಳ್ತಾನೆ. ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಆಗ ತಾಂಡವ್, ಏನು ಗೌರವ್ ನೀನು ಹೇಳ್ತಾ ಇರೋದು, ಅವರು ಫುಡ್ ಇವಾಗ ಕ್ಲೋಸ್ ಆಗಿಬಿಟ್ಟಿದ್ಯಾ, ಅಯ್ಯೋ ಈ ಸ್ಥಿತಿ ಬರಬಾರ್ದಾಗಿತ್ತು, ನನ್ನಂಥವ್ರಿಗೆ ಊಟ ಕೊಟ್ಬಿಟ್ಟು ಅವರು ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಇದು ಮಾಡ್ತಾಯಿದ್ರು, ಛೇ ಅವರಿಗೆ ಇವಾಗ ಎಂಥ ಗತಿ ಬಂದುಬಿಟ್ಟಿದೆ, ಆದಷ್ಟು ಬೇಗ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಪ್ಪ ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ ಆಗ ಶ್ರೇಷ್ಠ ಮಾತ್ರ ಕೋಪ ಮಾಡ್ಕೊಂಡು ಜಸ್ಟ್ ಸ್ಟಾಪ್ it Tandav ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಇನ್ನೊಂದು ಕಡೆ ಭಾಗ್ಯನಿಗೆ ಕಾಲ್ ಮೇಲೆ ಕಾಲ್ ಬರ್ತಾ ಇರುತ್ತೆ ಊಟದ ಆರ್ಡರ್ ತೊಗೊಳೋಕೆ ಅಂತ. ಆದರೆ ಭಾಗ್ಯ ಮಾತ್ರ ಒಬ್ರಿಗೂ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸರ್ ಇವತ್ತಂತೂ ಆರ್ಡರ್ ತೊಗೊಳಕ್ಕಾಗಲ್ಲ, ನನ್ನ ಲೈಸೆನ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಹೌದಾ, ಆ ಕಡೆಯಿಂದ ನಾಳೆ ಸಿಗ್ಬೋದಾ ಅಂತ ಕೇಳ್ತಾರೆ. ಹೌದು ನಾಳೆ ಎಲ್ಲ ಅಂದ್ರೂ ಸಿಗ್ಬೋದು, ಲೈಸೆನ್ಸ್ ಏನಾದರೂ ಸಿಕ್ಕಿದ್ರೆ ನಾಳೆಯಿಂದನೇ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಸರ್ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ಒಂದು ಹೇಳಿ ಭಾಗ್ಯ ಫೋನ್ ಕಟ್ ಮಾಡ್ತಾಳೆ.
ಕಟ್ ಮಾಡಿ, ಏನಮ್ಮ ಬೆಳಗ್ಗೆಯಿಂದ ಇಷ್ಟೊಂದು ಕಾಲ್ ಮೇಲೆ ಕಾಲ್ ಬರ್ತಾ ಇದೆ ಅಲ್ಲಮ್ಮ ಅಂತ ಗುಂಡಣ್ಣ ಕೇಳ್ತಾನೆ. ಹೌದು ಗುಂಡಣ್ಣ, ಊಟ ಬೇಕು ಅಂತ ಇವಾಗ ಎಷ್ಟೊಂದು ಕಾಲ್ ಬರ್ತಾ ಇದೆ ಅಂತ ಹೇಳ ಭಾಗ್ಯ ಹೇಳ್ತಾಳೆ. ಆವಾಗ ಅಮ್ಮ ಯಾ ಇವಾಗ ಯಾರಿಗೂ ಗೊತ್ತಾಗದೇ ಇರೋ ಥರ ನಾವು ಮತ್ತು ನೀನು ಊಟದ ಊಟ ಮಾಡ್ಬೋದಲ್ಲ ಅಮ್ಮ, ಎಷ್ಟೊಂದು ಜನ ಸ್ಕ್ಯಾಮ್ ಮಾಡ್ತಾರೆ ಅಂತ ತನ್ವಿ ಹೇಳ್ತಾಳೆ. ಇಲ್ಲ ತನ್ವಿ, ಆಮೇಲೆ ಅದರಿಂದ ಬೇರೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಕಷ್ಟ ಅಂತ ಭಾಗ್ಯ ಹೇಳ್ತಾಳೆ. ಹೌದೌದು, ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂತ ನಿಮ್ಮಮ್ಮನಿಗೆ ಇವಾಗ ಮನೆಯಲ್ಲಿದ್ದವ್ರಿಗಿಂತ ತಿನ್ನಕ್ಕೆ ಗತಿ ಇಲ್ಲ ಅಂತಂದರೂ ನಿಮ್ಮಮ್ಮ ಮಾತ್ರ ಬೇರೆಯವರು ಊರವರಲ್ಲಿ ಇರೋರ ಬಗ್ಗೆನೇ ಚಿಂತೆ ಅಂತ ಸುನಂದ ಬೈತಾರೆ. ಆಗ ಕುಸುಮ ಅವರಿಗೆ ಕೋಪ ಬಂದು, ಏನು ಸುನಂದ ನೀವು ಹೇಳಿ ಮಾಡ್ತಾ ಇರೋದು ಅಂದರೆ ಮಕ್ಕಳಿಗೆ ಭಾಗ್ಯ ಬೇಡದೇ ಇರೋದನ್ನು ಹೇಳ್ಕೊಡ್ಬೇಕು ಅಂತ ಇವಾಗ ಭಾಗ್ಯ ಹೇಳ್ತಿರೋದು ಸರಿಯಾಗೇ ಇದೆ ಅಂತ ಕುಸುಮ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಪೂಜಾನು ಕೂಡ ಮನೆಗೆ ಬಂದುಬಿಡ್ತಾಳೆ. ಹೌದು ಸುಂದರ ಸುನಂದಕ್ಕ, ಇವಾಗ ಭಾಗ್ಯ ಹೇಳಿರೋದು ಕರೆಕ್ಟಾಗಿದೆ. ದುಶ್ಮನ್ ಕಹಾ ಹೈ ಅಂದರೆ ಭಾಗ್ಯಂಗೆ ಇವಾಗ ಊರು ತುಂಬ ಹೈ ಅನ್ನೋ ಥರ ಆಗಿಬಿಟ್ಟಿದೆ ಅಂತ ಸುನಂದ ಹಾಂ ಸುಂದ್ರಿ ಕೂಡ ಹೇಳ್ತಾರೆ. ಆಗ ಅಲ್ಲಿರೋ ಕುತ್ ಅಲ್ಲಿ ಕುತ್ಕೊಂಡಿರೋ ಧರ್ಮ ಕೂಡ, ಹೌದು ಸುನಂದ ಅವರೇ, ನೀವು ಏನು ಕೂಡ ಯೋಚನೆ ಮಾಡ್ಕೋಬೇಡಿ, ಆದಷ್ಟು ಬೇಗ ಭಾಗ್ಯನಿಗೆ ಲೈಸೆನ್ಸ್ ಸಿಗತ್ತೆ ಅಂತ ಹೇಳ್ತಾರೆ. ಆಗ ಬಂದಿರೋ ಪೂಜೆನೂ ಕೂಡ, ಹೌದು ನೀನೇನು ಕೂಡ ಯೋಚನೆ ಮಾಡಬೇಡ ಅಮ್ಮ, ಬಾಯಿಗೇನೆ ಊಟ ಇಡೋಕ್ಕಾಗಲ್ಲ ಅನ್ನೋಂಥ ಹೋಟ್ಲ್ಗೇನೆ ಇವಾಗ ಲೈಸೆನ್ಸ್ ಸಿಕ್ಕಿರಬೇಕಾದ್ರೆ ಇಷ್ಟೊಂದು ರುಚಿಯಾಗಿ ಊಟ ತಯಾರು ಮಾಡು ಮಾಡೋ ನಮ್ಮ ಭಾಗ್ಯನಿಗೆ ಲೈಸೆನ್ಸ್ ಸಿಗಲ್ವಾ, ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಪೂಜಾ ಹೇಳ್ತಾಳೆ. ಏನು ಏನಮ್ಮ ಭಾಗ್ಯ, ನಾಳೆ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಲ್ವಾ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ಹೌದತ್ತೆ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕನಿಕಾ ಮಾತ್ರ ಫೋನ್ ಯಾರಿಗೋ ಫೋನ್ ಮಾಡಿಬಿಟ್ಟು ಭಾಗ್ಯನಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಸಿಗಲೇಬಾರ್ದು ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾರೆ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. Thank you so much for watching.